ಸೂರ್ಯ ಮುಳುಗುವ ಸಮಯ ಸಂಧ್ಯಾಕಾಲ. ಪುರಾಣಗಳ ಪ್ರಕಾರ ಇದು ಅತ್ಯಂತ ಸೂಕ್ಷ್ಮವಾದ ಸಮಯ. ಈ ಸಮಯದಲ್ಲಿ ಲಕ್ಷ್ಮೀದೇವಿಯು ಭೂಮಿಯಲ್ಲಿ ಯಾವ ಮನೆಗೆ ಪ್ರವೇಶಿಸಲಿ ಎಂದು ಸಂಚರಿಸುವ ಅತ್ಯಂತ ಪವಿತ್ರವಾದ ಸಮಯ. ಆದರೆ ಅವಳ ಜೊತೆಯಲ್ಲೇ ಜ್ಯೇಷ್ಠಾದೇವಿ ಕೂಡ ಸಂಚರಿಸುತ್ತಿರುತ್ತಾಳೆ. ಜ್ಯೇಷ್ಠಾದೇವಿ ಎಂದರೆ ದಾರಿದ್ರ್ಯದ ದೇವತೆ. ಲಕ್ಷ್ಮಿಗೆ ಶಾಂತಿ, ಶುದ್ಧಿ ಮತ್ತು ಬೆಳಕು ಇಷ್ಟವಾದರೆ ಜ್ಯೇಷ್ಠಾದೇವಿಗೆ ಕತ್ತಲು, ಸೋಮಾರಿತನ ಮತ್ತು ಜಗಳ ಇಷ್ಟ. ಸೂರ್ಯ ಮುಳುಗುವಾಗ ನಾವು ತಿಳಿಯದೇ ಮಾಡುವ ಕೆಲವು ತಪ್ಪುಗಳು ಲಕ್ಷ್ಮಿಯನ್ನು ತಡೆದು ಆ ದಾರಿದ್ರ್ಯದ ದೇವತೆಯಾದ ಜ್ಯೇಷ್ಠಾದೇವಿಯನ್ನು ನಮ್ಮ ಮನೆಯೊಳಗೆ ಬರಲು ಆಹ್ವಾನಿಸುತ್ತವೆ. ಈ ಸಂಚಿಕೆಯಲ್ಲಿ ಆ 6 ಮುಖ್ಯ ತಪ್ಪುಗಳು ಯಾವುವು ಮತ್ತು ಅದಕ್ಕೆ ಸರಳವಾದ ಪರಿಹಾರಗಳನ್ನು ತಿಳಿಯೋಣ. ಅದಕ್ಕೆ ಮೊದಲು ಆ ಭಗವಂತನ ಸ್ಮರಣೆ ಮಾಡೋಣ. ದಯವಿಟ್ಟು ಕಾಮೆಂಟ್ ವಿಭಾಗದಲ್ಲಿ ಓಂ ಲಕ್ಷ್ಮೀ ನಾರಾಯಣಾಯ ನಮಃ ಎಂದು ಬರೆಯಿರಿ. ಮೊದಲನೇ ತಪ್ಪು: ಗುಡಿಸುವುದು ಮತ್ತು ಕಸವನ್ನು ಹೊರಹಾಕುವುದು. ನಾವೆಲ್ಲರೂ ಇದನ್ನು ಮಾಡುತ್ತೇವೆ. ಆಫೀಸಿನಿಂದ 6 ಗಂಟೆಗೆ ಮನೆಗೆ ಬರುತ್ತೇವೆ. ಮನೆಯು ಅಸ್ತವ್ಯಸ್ತವಾಗಿರುತ್ತದೆ. ತಕ್ಷಣ ಪೊರಕೆ ಹಿಡಿದು ಮನೆಯನ್ನು ಗುಡಿಸುತ್ತೇವೆ. ಆದರೆ ಸಂಜೆ ಹೊತ್ತು ಗುಡಿಸುವುದು ಮನೆಯಲ್ಲಿರುವ ಧನಾತ್ಮಕ ಶಕ್ತಿಯನ್ನು ಮತ್ತು ಸಂಪತ್ತನ್ನು ಹೊರಗೆ ತಳ್ಳಿದಂತೆ. ಇದು ಜ್ಯೇಷ್ಠಾದೇವಿಗೆ ಅತ್ಯಂತ ಪ್ರಿಯವಾದ ಕೆಲಸ. ಪರಿಹಾರ: ಒಂದು ವೇಳೆ ನೀವು ಈಗಾಗಲೇ ಗುಡಿಸಿದ್ದರೆ ಆ ಕಸವನ್ನು ಮನೆಯ ಒಳಗೆ ಒಂದು ಮೂಲೆಯಲ್ಲಿ ಇಡಿ. ಅದನ್ನು ರಾತ್ರಿ ಪೂರ್ತಿ ಮನೆಯಲ್ಲೇ ಇಟ್ಟು ಮರುದಿನ ಬೆಳಿಗ್ಗೆ ಸೂರ್ಯೋದಯದ ನಂತರವೇ ಹೊರಗೆ ಹಾಕಿ. ತಕ್ಷಣದ ಪರಿಹಾರಕ್ಕಾಗಿ ಆ ಕಸದ ಮೇಲೆ ಒಂದು ಚಮಚ ಅರಿಶಿನ ನೀರನ್ನು ಚಿಮುಕಿಸಿ ಅದರ ನಕಾರಾತ್ಮಕ ಪ್ರಭಾವವನ್ನು ಕಡಿಮೆ ಮಾಡಿ. ಎರಡನೇ ತಪ್ಪು: ಸೂರ್ಯ ಮುಳುಗುವ ಸಮಯದಲ್ಲಿ ಮಲಗುವುದು.
ಇಡೀ ದಿನದ ಕೆಲಸದಿಂದ ದಣಿದು ಸಂಜೆ ಸೋಫಾ ಮೇಲೆ ಕುಳಿತು ಟಿವಿ ನೋಡುತ್ತಾ ಹಾಗೆಯೇ ನಿದ್ದೆಗೆ ಜಾರುತ್ತೀರಿ. ಇದು ಸೋಮಾರಿತನದ ಸಂಕೇತ.
ಲಕ್ಷ್ಮೀದೇವಿಯು ಚಟುವಟಿಕೆಯಿಂದ ಇರುವ ಮನೆಯನ್ನು ಇಷ್ಟಪಡುತ್ತಾಳೆ. ಯಾರು ಸಂಜೆ ಹೊತ್ತು ಮಲಗಿರುತ್ತಾರೋ ಅವರ ಮನೆಯನ್ನು ಲಕ್ಷ್ಮಿ ಪ್ರವೇಶಿಸುವುದಿಲ್ಲ. ಬದಲಿಗೆ ಜ್ಯೇಷ್ಠಾದೇವಿ, ದಾರಿದ್ರ್ಯದ ದೇವತೆ, ಪ್ರವೇಶಿಸುತ್ತಾಳೆ. ಪರಿಹಾರ: ಒಂದು ವೇಳೆ ನೀವು ತಿಳಿಯದೆ ನಿದ್ರಿಸಿದ್ದರೆ ಎದ್ದ ತಕ್ಷಣ ಗಾಬರಿಯಾಗಬೇಡಿ. ತಕ್ಷಣವೇ ಎದ್ದು ನಿಮ್ಮ ಮುಖ, ಕೈ, ಕಾಲುಗಳನ್ನು ತಣ್ಣೀರಿನಿಂದ ತೊಳೆದುಕೊಳ್ಳಿ. ನಂತರ ನಿಮ್ಮ ಪೂಜಾ ಕೋಣೆಗೆ ಹೋಗಿ ಒಂದು ಕರ್ಪೂರವನ್ನು ಬೆಳಗಿ 11 ಬಾರಿ ಓಂ ನಮೋ ನಾರಾಯಣಾಯ ಎಂದು ಜಪಿಸಿ. ಇದು ನಿದ್ರೆಯಿಂದ ಬಂದ ಆಲಸ್ಯದ ದೋಷವನ್ನು ನಿವಾರಿಸುತ್ತದೆ. ಮೂರನೇ ತಪ್ಪು: ಹಣ, ಹಾಲು, ಮೊಸರು, ಉಪ್ಪು ಕೊಡುವುದು. ನಿಮ್ಮ ನೆರೆಮನೆಯವರು ಸಂಜೆ 7 ಗಂಟೆಗೆ ಬಂದು ಸ್ವಲ್ಪ ಮೊಸರು ಇದೆಯಾ ಅಥವಾ ಒಂದು 100 ರೂಪಾಯಿ ಕೊಡಿ ಎಂದು ಕೇಳುತ್ತಾರೆ. ನಿಮಗೆ ಇಲ್ಲ ಎಂದು ಹೇಳಲು ಮುಜುಗರವಾಗಿ ಕೊಟ್ಟು ಬಿಡುತ್ತೀರಿ. ಹಾಲು, ಮೊಸರು, ಉಪ್ಪು ಮತ್ತು ಹಣ ಇವು ಮನೆಯ ಸೌಭಾಗ್ಯದ ಸಂಕೇತ. ಸೂರ್ಯ ಮುಳುಗಿದ ನಂತರ ಇವುಗಳನ್ನು ಮನೆಯ ಹೊಸ್ತಿಲನ್ನು ದಾಟಿಸುವುದು ನಿಮ್ಮ ಸೌಭಾಗ್ಯವನ್ನು ಮತ್ತು ಲಕ್ಷ್ಮಿಯನ್ನು ನೀವೇ ಸ್ವತಃ ಬೇರೆಯವರಿಗೆ ಕೊಟ್ಟಂತೆ. ಪರಿಹಾರ: ನೀವು ಒಬ್ಬ ವ್ಯಕ್ತಿಗೆ ಕೊಡುವುದು ಅನಿವಾರ್ಯವಾದರೆ ಅವರನ್ನು ಎಂದಿಗೂ ಬಾಗಿಲಲ್ಲಿ ನಿಲ್ಲಿಸಿಕೊಡಬೇಡಿ. ಅವರನ್ನು ಮೊದಲು ಮನೆಯ ಒಳಗೆ ಕರೆಯಿರಿ. ಒಂದು ನಿಮಿಷ ಕುಳಿತುಕೊಳ್ಳಲು ಹೇಳಿ. ಅವರು ಮನೆಯ ಒಳಗೆ ಕುಳಿತ ನಂತರವೇ ಆ ವಸ್ತುವನ್ನು ಕೊಡಿ. ಇದರಿಂದ ದೋಷವು ಕಡಿಮೆಯಾಗುತ್ತದೆ. ನಾಲ್ಕನೇ ತಪ್ಪು: ಉಗುರು ಅಥವಾ ಕೂದಲು ಕತ್ತರಿಸುವುದು. ರಾತ್ರಿ ಮಲಗುವ ಮುನ್ನ ಅಥವಾ ನಾಳೆಗೆ ತಯಾರಾಗಲು ಸಂಜೆ ಹೊತ್ತು ಉಗುರುಗಳನ್ನು ಕತ್ತರಿಸುವುದು ಅಥವಾ ಶೇವಿಂಗ್ ಮಾಡುವುದು ಒಂದು ಸಾಮಾನ್ಯ ಅಭ್ಯಾಸ. ಆದರೆ ಸಂಧ್ಯಾಕಾಲವು ಒಂದು ಸೂಕ್ಷ್ಮ ಸಮಯ. ಈ ಸಮಯದಲ್ಲಿ ದೇಹದ ಭಾಗಗಳನ್ನು ಕತ್ತರಿಸುವುದು ನಕಾರಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ ಮತ್ತು ಆಯುಷ್ಯವನ್ನು ಕಡಿಮೆ ಮಾಡುತ್ತದೆ ಎಂದು ನಂಬಲಾಗಿದೆ. ಪರಿಹಾರ: ಒಂದು ವೇಳೆ ನೀವು ಈಗಾಗಲೇ ಕತ್ತರಿಸಿದ್ದರೆ ಆ ಉಗುರು ಅಥವಾ ಕೂದಲಿನ ಚೂರುಗಳನ್ನು ಮನೆಯ ಕಸದ ಬುಟ್ಟಿಯಲ್ಲಿ ಹಾಕಬೇಡಿ. ಅವುಗಳನ್ನು ತಕ್ಷಣವೇ ಮನೆಯಿಂದ ಹೊರಗೆ ಯಾರೂ ತುಳಿಯದ ಜಾಗದಲ್ಲಿ ಎಸೆದು ನಂತರ ಉಪ್ಪು ನೀರಿನಿಂದ ನಿಮ್ಮ ಕೈಕಾಲುಗಳನ್ನು ತೊಳೆದುಕೊಳ್ಳಿ.
ಐದನೇ ತಪ್ಪು: ಮನೆಯಲ್ಲಿ ಜಗಳವಾಡುವುದು ಅಥವಾ ಕೆಟ್ಟ ಮಾತುಗಳನ್ನಾಡುವುದು.
ಮಕ್ಕಳು ಟಿವಿಗಾಗಿ ಜಗಳವಾಡುವುದು ಅಥವಾ ಗಂಡ ಹೆಂಡತಿ ಹಣದ ವಿಷಯಕ್ಕಾಗಿ ಸಂಜೆ ಹೊತ್ತು ವಾದ ಮಾಡುವುದು, ಇವು ನಡೆಯುತ್ತಲೇ ಇರುತ್ತವೆ. ಲಕ್ಷ್ಮೀದೇವಿಯು ಶಾಂತಿ ಎಂಬ ಸಂಕೇತ. ಎಲ್ಲಿ ಜಗಳ ಕಿರುಚಾಟ ಇರುತ್ತದೆಯೋ ಜ್ಯೇಷ್ಠಾದೇವಿಯು ಅಲ್ಲಿಯೇ ಬಂದು ನೆಲೆಸುತ್ತಾಳೆ. ಪರಿಹಾರ: ಜಗಳವಾದ ತಕ್ಷಣ ಯಾರಾದರೂ ಒಬ್ಬರು ತಕ್ಷಣವೇ ಮೌನವಾಗಿ, ನಂತರ ಮನೆಯಲ್ಲಿ 1 ಗಂಟೆ ಕಾಲ ಜೋರಾಗಿ ವಿಷ್ಣು ಸಹಸ್ರನಾಮ ಅಥವಾ ಯಾವುದೇ ದೈವಿಕ ಮಂತ್ರವನ್ನು ಮೊಬೈಲ್ನಲ್ಲಿ ಪ್ಲೇ ಮಾಡಿ. ಆ ಶಬ್ದ ತರಂಗಗಳು ಜಗಳದಿಂದ ಸೃಷ್ಟಿಯಾದ ನಕಾರಾತ್ಮಕ ಶಕ್ತಿಯನ್ನು ಒಡೆಯುತ್ತವೆ. ಆರನೇ ಮತ್ತು ಅತಿ ಮುಖ್ಯವಾದ ತಪ್ಪು: ಕತ್ತಲೆಯಲ್ಲಿರುವುದು ಮತ್ತು ದೀಪ ಹಚ್ಚದೇ ಇರುವುದು. ಸೂರ್ಯ ಮುಳುಗಿ 7 ಗಂಟೆಯಾದರೂ ಕರೆಂಟ್ ಬಿಲ್ ಬರುತ್ತೆ ಎಂದು ಲೈಟ್ ಹಾಕದೆ ಟಿವಿಯ ಬೆಳಕಿನಲ್ಲೇ ಕುಳಿತಿರುತ್ತೇವೆ. ಸಂಧ್ಯಾಕಾಲದಲ್ಲಿ ಕತ್ತಲು ಆವರಿಸಿದಾಗ ನಕಾರಾತ್ಮಕ ಶಕ್ತಿಗಳು ಮತ್ತು ಜ್ಯೇಷ್ಠಾದೇವಿ ಮನೆಗೆ ಪ್ರವೇಶಿಸುತ್ತಾರೆ. ದೀಪ ಹಚ್ಚುವುದು ಎಂದರೆ ಲಕ್ಷ್ಮಿಗೆ ಬಾ ಎಂದು ದಾರಿ ತೋರಿಸಿದಂತೆ. ಪರಿಹಾರ: ನಿಮಗೆ ದೀಪ ಹಚ್ಚಲು ಮರೆತು ಹೋದರೆ ತಡವಾಗಿದ್ದರೂ ಪರವಾಗಿಲ್ಲ, ತಕ್ಷಣ ಎದ್ದು ಮೊದಲು ಮನೆಯ ಎಲ್ಲಾ ಲೈಟ್ಗಳನ್ನು ಆನ್ ಮಾಡಿ. ನಂತರ ಪೂಜಾ ಕೋಣೆಯಲ್ಲಿ ಒಂದು ತುಪ್ಪದ ದೀಪವನ್ನು ಹಚ್ಚಿ ಆ ದೀಪವನ್ನು ಹಿಡಿದು ಮನೆಯ ಪ್ರತಿಯೊಂದು ಮೂಲೆಗೂ, ವಿಶೇಷವಾಗಿ ಮುಖ್ಯ ಬಾಗಿಲಿಗೆ ತೋರಿಸಿ. ತಾಯಿ, ತಡವಾಯಿತು, ಕ್ಷಮಿಸಿ. ತಾಯಿ, ತಡವಾಯಿತು, ಕ್ಷಮಿಸು, ದಯವಿಟ್ಟು ಒಳಗೆ ಬಾ ಎಂದು ಪ್ರಾರ್ಥಿಸಿಕೊಳ್ಳಿ. ನೋಡಿದಿರಾ, ಈ 6 ತಪ್ಪುಗಳು ಅತ್ಯಂತ ಸರಳವಾಗಿ ಕಾಣಬಹುದು. ಆದರೆ ಈ ಸಣ್ಣ ತಪ್ಪುಗಳೇ ನಮ್ಮ ಮನೆಗೆ ದಾರಿದ್ರ್ಯದ ದೇವತೆಯನ್ನು ಆಹ್ವಾನಿಸಿ ಲಕ್ಷ್ಮಿಯನ್ನು ತಡೆಯುತ್ತಿವೆ. ಈ ತಪ್ಪುಗಳನ್ನು ಇಂದಿನಿಂದಲೇ ಸರಿಪಡಿಸಿಕೊಳ್ಳಿ. ಒಂದು ವೇಳೆ ತಪ್ಪಾದರೆ ಈ ಸರಳ ಪರಿಹಾರಗಳನ್ನು ಪಾಲಿಸಿ. ನಿಮ್ಮ ಮನೆಯನ್ನು ಶುದ್ಧವಾಗಿ, ಶಾಂತವಾಗಿ ಮತ್ತು ಪ್ರಕಾಶಮಾನವಾಗಿ ಇಟ್ಟುಕೊಳ್ಳಿ. ಆಗ ಜ್ಯೇಷ್ಠಾದೇವಿ ಎಂದಿಗೂ ಪ್ರವೇಶಿಸಲಾರಳು ಮತ್ತು ಮಹಾಲಕ್ಷ್ಮಿಯು ಖಂಡಿತವಾಗಿಯೂ ನಿಮ್ಮ ಮನೆಯೊಳಗೆ ಪ್ರವೇಶಿಸಿ ಸ್ಥಿರವಾಗಿ ನೆಲೆಸುತ್ತಾಳೆ.